ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಇವತ್ತು ಸಿಂಪಲ್ಲಾಗಿ ನಿಮಗೆ ಬದನೆಕಾಯಿ ಬೇಳೆ ಸಾಂಬಾರು ಮಾಡೋದನ್ನು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ಆಂಧ್ರ ಸ್ಟೈಲ್, ಇದನ್ನು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಕಾಲು ಕೆ ಜಿ ಆಗುವಷ್ಟು ನಾನು ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ, ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಬಂದರೆ ಒಂದು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ, ಒಂದೆರಡು ನಾಟಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ಎರಡು, ಒಂದೂವರೆ ಸ್ಪೂನಷ್ಟು ನಾನು ಇಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ. ಈ ಕಡೆ ಬಂದರೆ ಸಾಂಬಾರು ಸೊಪ್ಪು ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಎರಡು ಈರುಳ್ಳಿ, ಆಮೇಲೆ ಇಲ್ಲಿ ಬಂದರೆ ಏಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ನಾನು. ಈ ಕಡೆ ಬಂದರೆ ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ ಗಾತ್ರದ ಒಂದು ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಹಾಕುವಷ್ಟು ನಾನು ಜೀರಿಗೆ, ಮೆಣಸು, ಒಣ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟೆಲ್ಲ ನಾನು ಒಗ್ಗರಣೆಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ತುಂಬ ಈಸಿಯಾಗಿ ಮಾಡುವಂತಹ ಒಂದು ಸಾಂಬಾರುಗಳು. ನಾನು ಅರಿಶಿನ ಮತ್ತು ಒಗ್ಗರಣೆಗೆ ಆಗುವಷ್ಟು ನಾನು ಆಯಿಲ್ನೂ ಕೂಡ ತೊಗೊಂಡಿರ್ತೀನಿ. ಆಯಿಲ್ ನಿಮಗೆ ಯಾವ್ದು ಬೇಕು, ನೀವು ಯಾವುದನ್ನು ಕಂಫರ್ಟಬಲಾಗಿ ನಿಮಗೆ ಹೆಲ್ತ್ ಮೇಲೆ ಯಾವ ಕಾನ್ಷಿಯನ್ಸ್ ಇದೆ ಅದನ್ನು ಆ ಆಯಿಲ್ನ ನೀವು ಯೂಸ್ ಮಾಡಿ. ಇಷ್ಟೆಲ್ಲ ಹಾಕ್ಬಿಟ್ಟು ನಾನು ಒಂದು ಒಳ್ಳೆಯದು ಒಂದು ಸಾಂಬಾರು ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ಗೆ ಸ್ವಲ್ಪ ತಳಕ್ಕೆ ನೀರು ಹಾಕ್ಕೊಂಡು ನಾನು ಅದಕ್ಕೆ ಒಂದು ಕಪ್ಪಷ್ಟು ಬೇಳೆ ಹಾಕ್ಕೋತಾ ಇದ್ದೀನಿ. ಅದು ಬೇಳೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಟೊಮೊಟೊನೂ ಕೂಡ ಅದ್ರ ಜೊತೆಗೆ ನಾನು ಬೇಯಿಸ್ಕೊತೀನಿ ಫ್ರೆಂಡ್ಸ್. ಮತ್ತು ಹೇಳಿದ್ನಲ್ಲ ನಾನಾಗಲೇ, ನಾನು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನೂ ಕೂಡ ನಾನು ಅದ್ರ ಜೊತೆನೇ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇಷ್ಟೆಲ್ಲ ನೀಟಾಗಿ ಅದನ್ನು ಏನೇನು ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸಿದ್ದೆ ಅದನ್ನು ಕೂಡ ಜೊತೆಗೆ ಎಲ್ಲನೂ ಕೂಡ ಹಾಕ್ಕೊತೀನಿ. ಅರಿಶಿನ ಎಲ್ಲ ಕೂಡ ಹಾಕ್ಕೊಂಡು ನಾನು ನೀಟಾಗಿ ಅದನ್ನು ಸ್ವಲ್ಪ ನೀರು ತೆಳ್ಳಗೆ ಮಾಡಬಾರ್ದು ಫ್ರೆಂಡ್ಸ್, ತುಂಬ ತೆಳ್ಳಗಾದರೆ ತಿಳಿಸಾರು ಥರ ಆಗೋಗ್ಬಿಡುತ್ತೆ. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ. ನಿಮ್ಮ ನೀವು ಹೇಗೆ ಸಾಂಬಾರನ್ನ ಮಾಡ್ಕೋತೀರ ಅದ್ರ ಮೇಲೆ ತೆಳ್ಳಗೆ ಮಾಡಿಕೊಂಡ್ರೆ ತೆಳ್ಳಗೆ ಮಾಡ್ಕೋಬೋದು, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಗಟ್ಟಿ ಥರ ಮಾಡ್ಕೊಳ್ಳೋದಾದರೆ ಗಟ್ಟಿಯಾಗೂ ಮಾಡ್ಕೋಬಹುದು. ಇಷ್ಟು ನಾನು ನನಗೆ ಬೇಕಾಗ ಬೇಕಾಗಿರೋಂತಹ ಅಳತೆಯಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ಕೊನೆಗೆ ಬದನೆಕಾಯಿನ ಹಾಕೊಂಡು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಇದ್ರ ಇದು ದುಂಡು ಬದನೆಕಾಯಿ ಜೊತೆ ಇಲ್ಲ ಅಂತ ಅಂದರೆ ಮೈಸೂರು ಬದನೆಕಾಯಿ ಅಂತ ಬರುತ್ತಲ್ಲ ಫ್ರೆಂಡ್ಸ್, ಆಮೇಲೆ ಅದನ್ನು ಹಾಕ್ಕೊಂಡು ನೀವು ಮಾಡ್ಕೋಬೋದು. ನಾನು ತೋರಿಸಿರೋ ಮೆಥಡಲ್ಲಿ ಅದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಇದ್ರ ಜೊತೆಗೇ ಸೇರಿಸ್ತಾ ಇದ್ದೀನಿ.
ನಾನು ಇದನ್ನೆಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೊತೀನಿ, ಇಲ್ಲಾಂದರೆ ಕುಕ್ಕರ್ಗೆಲ್ಲ ಅದು ಅಂಟ್ಕೊಂಡಿರುತ್ತೆ. ಹಾಗಾಗಿ ಅದನ್ನು ನಾನು ಈಗಲೇ ತುಂಬ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ತುಂಬ ಹಬ್ಬದ್ದು ತರಕಾರಿ ಸಾಂಬಾರುಗಳೆಲ್ಲ ಇರುತ್ತೆ ಕೆಲವೊಬ್ಬರ ಮನೇಲೆಲ್ಲ. ನನಗೆ ಸ್ವಲ್ಪನೇ ತರಕಾರಿಗಳೆಲ್ಲ ಹಾಕಿದ್ದು, ಅದು ಸ್ವಲ್ಪನೇ ಮಾಡಿರೋದ್ರಿಂದ ಅದು ಸಾಂಬಾರು ಖಾಲಿಯಾಗಿತ್ತು. ನಾನು ಸ್ವಲ್ಪ ಲೈಟ್ ವೆಯ್ಟಾಗಿ ನಾನು ಈ ಥರ ಸಾಂಬಾರು ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ನಾನು ನಾನು ಇದನ್ನು ಬೇಯಿಸ್ಕೊತೀನಿ. ಎರಡೇ ಎರಡು ವಿಷಲ್ ಸಾಕು. ನಿಮ್ಮನೆ ಕುಕ್ಕರ್ಗಳಲ್ಲಿ ಎಷ್ಟು ನಿಮಗೆ ವಿಷಲ್ಲು ಸಾಕಾಗುತ್ತೆ, ಎಷ್ಟು ಬೇಳೆ ಬೇಯುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಎರಡು ವಿಷಲ್ ಹಾಕೋತೀನಿ ಅಷ್ಟೇ. ನಾನು ನಾನು ಎರಡು ವಿಷಲ್ಗೆ ತುಂಬ ಚೆನ್ನಾಗಿ ಬೇಯುತ್ತೆ, ತುಂಬ ಚೆನ್ನಾಗಿ ಬೆಂದೋಗಿರುತ್ತೆ ನಾನು ನಮ್ಮನೆ ಕುಕ್ಕರಲ್ಲಿ. ಹಾಗಾಗಿ ನಾನು ಎರಡು ವಿಷಲ್ ಹಾಕಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿ ಬೆಂದಿದೆ. ಅದನ್ನು ಸ್ಮ್ಯಾಶ್ ಮಾಡ್ಕೋತೀನಿ. ನಮಗೆ ಎಷ್ಟು ಹದ ಬೇಕೋ ಅಷ್ಟಕ್ಕೆ ನಾನು ಸ್ಮ್ಯಾಶ್ ಮಾಡ್ಕೋತೀನಿ. ಈಗ ಒಗ್ಗರಣೆ ಕೊಡೋಣ ಬನ್ನಿ ಫ್ರೆಂಡ್ಸ್. ನಾನು ಆಗಲೇ ಒಗ್ಗರಣೆಗೆ ಏನೆಲ್ಲ ನಿಮಗೆ ತೋರಿಸಿದ್ದೆ, ಜೀರಿಗೆ, ಸಾಸಿವೆ ಮತ್ತು ಕರಿಬೇ ಇದು ಒಣಮೆಣಸಿನ್ಕಾಯಿ ಇಷ್ಟು ಕೂಡ ನಾನು ಹಾಕ್ಕೊಂಡು, ಈರುಳ್ಳಿ ಈರುಳ್ಳಿನೂ ಕೂಡ ನಾನು ಕೆಲವೊಬ್ರು ಹಾಕ್ಕೊತಾರೆ ಒಗ್ಗರಣೆಗೆ, ಇನ್ನು ಕೆಲವ್ರು ಹಾಕ್ಕೊಳ್ಳಲ್ಲ. ನಾನು ಸ್ವಲ್ಪನೇ ಯೂಸ್ ಮಾಡಿದ್ದೀನಿ, ಒಂದು ಅರ್ಧದಷ್ಟು ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ಈ ಕಡೆ ಕುದೀತಾ ಇರಬೇಕಾದ್ರೆ ನಾನು ಸ್ವಲ್ಪನೇ ಸಾಂಬಾರು ಸೊಪ್ಪನ್ನ ಹೆಚ್ಚಿಟ್ಕೊಂಡಿರ್ತೀನಲ್ಲ, ಅದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ತುಂಬ ರುಚಿಯಾಗಿ ಬರುತ್ತೆ. ಅದಾದಮೇಲೆ ನಾವು ಆಫ್ ಮಾಡ್ಬೋದು ಗ್ಯಾಸ್ನ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬಾ ರುಚಿಯಾಗಿ ಬಂದಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ. ನಿಮ್ಮ ಮನೇಲೂ ಕೂಡ ಈ ರೆಸಿಪಿನ ಮಾಡ್ಕೊಂಡು ತಿಂತಾ ಇರಿ ಫ್ರೆಂಡ್ಸ್, ರುಚಿ ರುಚಿಯಾಗಿ.